ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಸ್ಯಾರಿ ಕಲೆಕ್ಷನ್ಸ್. ನನ್ನ ಹತ್ರ ಇರುವಂಥ ಒಂದಷ್ಟು ಸ್ಯಾರೀಸ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸ್ಯಾರೀಸಲ್ಲಿ ನನಗೆ ತುಂಬ ಮೋಸ್ಟ್ ಫೇವ್ರೆಟ್, ಮೇನ್ ಈವೆಂಟ್ಗಳಿಗೆ, ವೆಡ್ಡಿಂಗ್ಗಳಿಗೆ ಹಾಕೊಳ್ಳುವಂಥ ಸ್ಯಾರಿಗಳನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಸ್ಯಾರಿ ರೇಷ್ಮೆ ಸ್ಯಾರಿ ಅಂತಾರಲ್ಲ, ಅದು ಸ್ಯಾರೀಸ್ ನೇಮ್ಗಳು ನನಗೆ ಅಷ್ಟು ಗೊತ್ತಾಗಲ್ಲ, ಬಟ್ ಯಾ, ಈ ಸ್ಯಾರಿ. ಈ ಸ್ಯಾರಿ ಬಂದ್ಬಿಟ್ಟು 20,000 ಆಗಿತ್ತು ಟೋಟಲ್, 20,000 ಆಗಿತ್ತು. ಬಟ್ ನಾವು ಸ್ಟೋನ್ ಹಾಕ್ಸಿರೋವಂಥದ್ದು, ಇದು ಸ್ಯಾರಿಯಲ್ಲಿ ಬಂದಿರಲಿಲ್ಲ. ಇದೇನಿಲ್ಲಿ ಸ್ಟೋನ್ ಇದೆ ಸ್ಯಾರಿಯಲ್ಲಿ, ಇದೆಲ್ಲ ನಾವೇ ಹಾಕ್ಸಿರೋವಂಥದ್ದು. ಇದು ಕೂಡ ಆ್ಯಂಡ್ this one also. ಇದು I think ಒಂದು 6 ಇಯರ್ ಬ್ಯಾಕ್ ತಗೊಂಡಿದ್ದಂಥ ಸ್ಯಾರಿ ಇದು. ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಈ ಸ್ಯಾರಿ. ಅದನ್ನು ಕ್ಯಾರಿ ಮಾಡೋದು ತುಂಬ ಓವರ್ ವೆಯ್ಟ್ ಇದೆ ಈ ಸ್ಯಾರಿ, ಸಿಕ್ಕಾಪಟ್ಟೆ ಓವರ್ ವೆಯ್ಟ್ ಇದೆ. So I can say one thing guys, ನೋಡಿ ಹೇಗಿದೆ ಅಂತ ಈ ಲುಕ್ ತುಂಬಾ ಚೆನ್ನಾಗಿದೆ. ಇದು ಕಂಪ್ಲೀಟ್ ಸ್ಟೋನ್ ಮನೆಯಲ್ಲೇ ಹಾಕಿರುವಂಥದ್ದು. ಕಂಪ್ಲೀಟ್ ಈ ಸ್ಯಾರಿಗೆ ಏನು ಲುಕ್ ಇದೆ ನೋಡಿ. ಈ ಸ್ಟೋನ್ ಎಲ್ಲ ಕಂಪ್ಲೀಟಾಗಿ ಮನೆಯಲ್ಲೇ ಕುತ್ಕೊಂಡು ಮಾಡಿರುವಂಥದ್ದು ಗೈಸ್. ತುಂಬ ಓವರ್ ವೆಯ್ಟ್ ಇದೆ, ಸಿಕ್ಕಾಪಟ್ಟೆ ಓವರ್ ವೆಯ್ಟ್ ಇದೆ ಇದೆಲ್ಲ. ಸೊ ಸ್ಯಾರಿ ಕ್ಯಾರಿ ಮಾಡೋದು ತುಂಬಾ ಕಷ್ಟ, ಬಟ್ I love this, ತುಂಬಾ ಇಷ್ಟ. So guys, another one is purple saree. ಈ ಸ್ಯಾರಿ ನೇಮ್ ಗೊತ್ತಿಲ್ಲ, but I just love this. ಚಿಕ್ಕಪೇಟೆಯಲ್ಲಿ by ಮಾಡಿದ್ದು. ನಿಮಗೆ ಏನಾದರೂ ಲೊಕೇಶನ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ ನೋಡಿ. ತುಂಬ ಚೆನ್ನಾಗಿದೆ, ಬಾರ್ಡರ್ ಕೂಡ ತುಂಬ ಲೆಂತಿಯಾಗಿದೆ. ಸೊ ಗೈಸ್ can see, ತುಂಬ ಚೆನ್ನಾಗಿದೆ ಸ್ಯಾರಿ ಇದು. ನಿಮಗೆ ತೋರಿಸ್ತೀನಿ ಗೈಸ್. ನಿಮಿಷ. ಎಸ್, ಈ ಥರ ಬರತ್ತೆ ಸೆರ್ಗೆ ಏನಿದೆ ಗೈಸ್, ಈ ಥರ ಬರತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ ಇದು. ಹಾಕೊಂಡಾಗ ತುಂಬ ಕ್ಯೂಟಾಗಿ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಬೇಕಾದರೆ ಈ ಫೋಟೋಲ್ಲಿ ತಗೊಂಡಿರೋ ಪಿಕ್ಚರ್ನ ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ ನೋಡಿ ಫೋಟೋನ. ತುಂಬ ಚೆನ್ನಾಗಿದೆ, ನಮ್ಮ ಮಮ್ಮಿ ಫೋಟೋ ತೆಗೆದಿರೋ ಅಂಥದ್ದು. ಆ ಫೋಟೋನ ನಿಮಗೆ ಅಟ್ಯಾಚ್ ಮಾಡಿರ್ತೀನಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ. Another one is ಎಲ್ಲ ತೆಗ್ದಿದ್ದೀನಿ ಗೈಸ್, ಮತ್ತೆ ಫೋಲ್ಡ್ ಮಾಡೋದಿದೆಯಲ್ಲ ಸ್ಯಾರೀಸ್ನ, ಸಿಕ್ಕಾಪಟ್ಟೆ ಕಷ್ಟ ಗೈಸ್. ಈ ಸ್ಯಾರಿ ಈ ಥರ ಬರುತ್ತೆ, ಮಲ್ಟಿಪಲ್ ಕಲರ್ ಇದೆ. ಸೊ ಇದು ನಮ್ಮ ಮಮ್ಮಿಗೂ ಕೂಡ ಫೇವ್ರೆಟ್ ಸ್ಯಾರಿ ಇದು. ನಾನು ಜಾಸ್ತಿ ಯೂಶ್ವಲಿ ಸ್ಯಾರಿ ಹಾಕಲ್ಲ ಗೈಸ್. ಯಾರಾದರೂ ಫಂಕ್ಷನ್ ಇದ್ದರೆ, ಯಾರಾದರೂ ಹೆಲ್ಪ್ ಮಾಡೋಕ್ಕಿದ್ರೆ ಮಾತ್ರ ನಾನು ಸ್ಯಾರಿ ಹಾಕ್ತೀನಿ. ಅದರ್ವೈಸ್ ನೋ, ನಾನು ಕ್ಯಾರಿ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ. ಸೊ ಸೆರಗು ಈ ಥರ ಇದೆ ಗೈಸ್, ತೋರಿಸ್ಬಿಡ್ತೀನಿ ಕ್ಲೋಸಪ್ ಲುಕ್ಕಲ್ಲಿ. ಈ ಥರ ಇದೆ. So yeah, another one is ಆ ಸ್ಯಾರಿ I think below 10,000 guys. ಇವಾಗ ಏನು ತೋರಿಸ್ದೆ ಆ ಸ್ಯಾರಿ ಬಿಲೋ 10,000 ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ ಗೈಸ್. ಇನ್ನೊಂದು ಸ್ಯಾರಿ ಈ ಸ್ಯಾರಿ. ಸೊ ತುಂಬಾ ಚೆನ್ನಾಗಿದೆ ಆ್ಯಂಡ್ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಅಂತಾರಲ್ಲ ಆ ಥರ ಅಂತಲೇ ಹೇಳ್ಬೋದು. ಗೈಸ್ can see, ಚೆನ್ನಾಗಿದೆ ಈ ಸ್ಯಾರಿ. ಸೊ ಯಾ, ಕ್ಲೋಸಪ್ಪಲ್ಲಿ ತೋರಿಸ್ಬಿಡ್ತೀನಿ ಗೈಸ್, ನೋಡಿ ಹೇಗಿದೆ ಅಂತ. ಆ್ಯಂಡ್ ಮೇನ್ ಥಿಂಗ್ ಗೈಸ್, ಇದು ಹಾಕೋಕೆ ಎಷ್ಟು ಕಷ್ಟಪಟ್ಟಿರಬೇಕು ಗೊತ್ತಾ ಗೈಸ್. ಇದು ಅರೌಂಡ್ ಒಂದು 5 ಇಯರ್ಸ್ ಬ್ಯಾಕ್ ಹಾಕಿರುವಂಥದ್ದು, ಅದಕ್ಕೆ ಸ್ವಲ್ಪ ಓಲ್ಡ್ ಡಿಸೈನ್ ಇದೆ. ಬಟ್ ಕಂಪ್ಲೀಟ್ ಆಗಿ ಗೈಸ್ ಸ್ಟೋನ್ ವರ್ಕ್ ಇದೆ, ಕಂಪ್ಲೀಟ್ ಆಗಿ ಇದು ಸ್ಟೋನ್ ವರ್ಕ್ ಮಾಡಿರುವಂಥದ್ದು, ತುಂಬ ಚೆನ್ನಾಗಿದೆ. And last but not the least ಅನ್ನೋ ಥರ ಮೈ ವೆಡ್ಡಿಂಗ್ ಸ್ಯಾರಿ, ನನ್ನ ಮುಹೂರ್ತಮ್ ಸ್ಯಾರಿ ಇದು. I just love this guys, ನನ್ನ ಲೈಫ್ ಅಂತಲೇ ಹೇಳ್ಬೋದು ಈ ಸ್ಯಾರಿ. ತುಂಬ ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು ಈ ಸ್ಯಾರಿ. ಯಾಕಂದರೆ ಈ ಸ್ಯಾರಿ ಸೆಲೆಕ್ಷನ್ಗೆ ನನ್ನ ಹಸ್ಬೆಂಡ್ ಪಟ್ಟಿರುವಂಥ ಕಷ್ಟ ಒಂದೊಂದಲ್ಲ ಗೈಸ್, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ನನಗೋಸ್ಕರ. ಸೊ ನಾನು ಮುಹೂರ್ತಮ್ಗೆ ಹಾಕೊಂಡಿದ್ದಂಥ ಸ್ಯಾರಿ, ಈ ಸ್ಯಾರಿ ಎಷ್ಟು ಬ್ಯೂಟಿಫುಲ್ ಆಗಿ ಔಟ್ಪುಟ್ ಬರುತ್ತೆ ಅಂತ ಅಂದರೆ ಔಟರ್ ಲುಕ್ ತುಂಬ ಕ್ಲಾಸಿಯಾಗಿ ಕಾಣಿಸುತ್ತೆ ಗೈಸ್. ಈ ಸ್ಯಾರಿ ಪರ್ಟಿಕ್ಯುಲರ್ಲಿ ಈ ಸ್ಯಾರಿ ನಾನು ಇಲ್ಲಿ ಪಿಕ್ಚರ್ನ ಶೇರ್ ಮಾಡಿರ್ತೀನಿ, ನನ್ನ ವೆಡ್ಡಿಂಗ್ ಪಿಕ್ಚರ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ವೆಡ್ಡಿಂಗಲ್ಲಿ, ತುಂಬ ಕಾಂಪ್ಲಿಮೆಂಟ್ಸ್ ಬಂದಿದೆ. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲೂ ರೀಲ್ಸ್ನ ಶೇರ್ ಮಾಡಿದ್ದೆ ಈ ಸ್ಯಾರಿಯಲ್ಲಿ, ನನ್ನ ವೆಡ್ಡಿಂಗ್ ರೀಲ್ಸ್ನ, ಅವಾಗ ತುಂಬ ಕಾಂಪ್ಲಿಮೆಂಟ್ ಬಂತು. ಈ ಸ್ಯಾರಿ ವರ್ತ್ ಗೈಸ್, ನೀವು ಬಿಲೀವ್ ಮಾಡಲ್ಲ, 49,000 ಈ ಸ್ಯಾರಿ. ಬಟ್ ನಮಗೆ ಗೊತ್ತಿರೋ ಶಾಪ್ ಆಗಿದ್ರಿಂದ ಸ್ವಲ್ಪ ಕಡಿಮೆಗೆ ಬಂತು, ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ, but cost is 50,000, 50,000 ಈ ಸ್ಯಾರಿ ಕಂಪ್ಲೀಟ್. ಈ ಸ್ಯಾರಿ ವಿಶೇಷತೆ ಏನಪ್ಪ ಅಂತಂದರೆ 1 gram gold and 1 gram silver ಇರುವಂಥ ಸ್ಯಾರಿ ಇದು. 1 gram gold with 1 gram silver, ನೀವು ಕೇಳಿರ್ತೀರ ಸ್ಯಾರಿ ಬಗ್ಗೆ. ಸೊ Gold and silver mix ಆಗಿರುವಂಥ ಸ್ಯಾರಿ ನನ್ನ ಹಸ್ಬೆಂಡ್ ಕೊಟ್ಟಿದ್ದಂಥ ಫಸ್ಟ್ ಗಿಫ್ಟ್ ಅಂತಲೇ ಹೇಳ್ಬೋದು, ವೆಡ್ಡಿಂಗಿಗೆ ಅಂತ ಕೊಟ್ಟಿದ್ದಂಥ ಗಿಫ್ಟ್. ಆ ಸ್ಯಾರಿ ಕೂಡ, ಪರ್ಪಲ್ ಸ್ಯಾರಿ ಕೂಡ ಅವರೇ ನನಗೆ ಗಿಫ್ಟ್ ಮಾಡಿದ್ದು. ಸೊ ತುಂಬ ಇಷ್ಟಪಟ್ಟು ತುಂಬ ಹುಡುಕಿ ತಗೊಂಡಿದ್ದಂಥ ಸ್ಯಾರಿ, ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು ಈ ಸ್ಯಾರಿ. ಸ್ಯಾರಿ ಬಗ್ಗೆ ಯಾರಿಗಾದ್ರೂ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಡೆಫಿನೆಟ್ಲಿ ತಿಳಿಸ್ಕೊಡ್ತೀನಿ. So these all my saree. So ಎಲ್ಲರೂ ಸ್ಯಾರೀಸ್ನ ನೋಡಿದ್ರಿ ಅಂತ ಭಾವಿಸ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿರ್ತೀರಾ ಅಂತಲೂ ಅನ್ಕೊಂತೀನಿ. ಸೊ ಯಾರಿಗೆಲ್ಲ ಮತ್ತಷ್ಟು ವಿಡಿಯೋಸ್ನ ನೋಡಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಯಾರೀಸ್ ಕಲೆಕ್ಷನ್ಸ್ನ ಯಾರು ಇಷ್ಟಪಡ್ತಾರೆ ಅವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.